ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನ ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ತಾವುಗಳು ಮಂತ್ರಾಲಯಕ್ಕೆ ಹೋದಂಥ ಸಮಯದಲ್ಲಿ ಬೆಳಿಗ್ಗಿನ ರಾಯರ ಸೇವೆಯೆಲ್ಲ ಮುಗಿದಾಗ, ಕೆಲವರು ಬೇಗ ಸೇವೆ ಮುಗಿಸ್ತಾರೆ, ಇನ್ನು ಕೆಲವರು ಲೇಟ್ ಆಗುತ್ತೆ. ಲೇಟ್ ಆದವ್ರು ಮಾಡಬೇಕಾಗಿಲ್ಲ, ಯಾಕಂದ್ರೆ 11 ಗಂಟೆಗೆ ಅನ್ನಪ್ರಸಾದ ಶುರುವಾಗುತ್ತೆ, ಅಲ್ಲಿ ಅನ್ನಪ್ರಸಾದ ಊಟ ಮಾಡ್ಬೋದು. ಅಷ್ಟರ ಒಳಗೆ ತಾವುಗಳು ಸೇವೆಯನ್ನು ಮುಗಿಸಿ ತಿಂಡಿ ತಿನ್ನಬೇಕು ಅನ್ಸುತ್ತೆ. ಅವಾಗ ತಿಂಡಿ ತಿನ್ನಕ್ಕೆ ಹೋಗಬೇಕು ಅಂತ ಅನ್ಸಿದಾಗ, ಯಾಕಂದ್ರೆ ಕೆಲವರಿಗೆ ತಿಂಡಿ ತಿನ್ನಕ್ಕೂ ಹೋಗಲ್ಲ, ನೇರವಾಗಿ ಅವರು ಪ್ರಸಾದ ಊಟಕ್ಕೆ ಹೋಗ್ತಾರೆ. ಇನ್ನು ತಿಂಡಿ ತಿನ್ನಬೇಕು, ತುಂಬ ಜನರು ಕರ್ಕೊಂಡಿರ್ತಾರೆ, ವಯಸ್ಸಾದವ್ರನ್ನ ಕರ್ಕೊಂಡಿರ್ತಾರೆ, ಅಥವಾ ಇನ್ನು ಕೆಲವರಿಗೆ ಸೇವೆ ಮುಗಿದ ಮೇಲೆ ಪಾಪ ಆಗಲ್ಲ 11 ಗಂಟೆ ತನಕ ಇರೋಕೆ. ಅವಾಗ ಏನು ಮಾಡ್ತಾರೆ, ಹೋಟೆಲಿಗೆ ಹೋಗ್ಬೇಕನ್ಸುತ್ತೆ. ನಾವು ಮಹಾದ್ವಾರವನ್ನು ದಾಟಿ ಹೋಟೆಲಿಗೆ ಹೋಗ್ತೀವಿ ಅಲ್ವಾ? ಆ ದೊಡ್ಡ ದೊಡ್ಡ ಹೋಟೆಲ್ಗಿಂತಲೂ ಸೊಗಸಾದ ತಿಂಡಿಗಳು ಸಿಗುವಂಥ ಹೋಟೆಲು ನಮ್ಮ ಒಂದು ಹೋಟೆಲ್ ಇದೆ. ಅದಕ್ಕೆ ನಾವು ಹೋಗಿದ್ದೀವಿ. ತುಂಬ ಕೇಳಿದ್ದೀನಿ ನಾನು, ಯೂಟ್ಯೂಬಲ್ಲಿ ಕೇಳಿದ್ದೀನಿ, ನನ್ನ ಸಬ್ಸ್ಕ್ರೈಬರ್ ಕೇಳಿದ್ದಾರೆ, ನನ್ನ ಫ್ರೆಂಡ್ಸ್ ಹೇಳಿದ್ದಾರೆ, ಓ ಇಲ್ಲಿ ಹೋಗಿ ಚೆನ್ನಾಗಾಗತ್ತೆ, ಚೆನ್ನಾಗಿ ಸಿಗುತ್ತೆ, ಚೆನ್ನಾಗಿ ಸಿಗುತ್ತೆ ಅಂತ. ಸರಿ, ಆ ದಿವಸ ನಾವು ಏನು ಮಾಡಿದ್ವಿ ಅಂದರೆ ಹೋದ್ವಿ. ನಾವು ತುಂಬ ಅಂದರೆ ಮಹಾದ್ವಾರ ದಾಟಿ ಹೋಗಿದ್ದಕ್ಕೆ ತುಂಬ ದೂರ ಆಗ್ಬಿಡ್ತು ನಮಗೆ. ಆದರೆ ಆಮೇಲೆ ಗೊತ್ತಾಯಿತು ಅದು ಅಷ್ಟು ದೂರ ಹೋಗುವಂಥ ಕೆಲಸ ಏನೂ ಇಲ್ಲ ಅಂತ. ನಾವು ಸೀದಾ ಇದಕ್ಕೆ ಹೋದ್ವಿ. ಹುಡುಕ್ತಾ ಕೇಳ್ತಾ ಕೇಳ್ತಾ ಅಂತೂ ಹೋದ್ವಿ ನಾವು. ತುಂಬ ಜನರಿಗೆ ಗೊತ್ತಿದೆ ಮಾಮಿ ಮೆಸ್ ಅಂತ, ಅದು ತುಂಬ ಜನರಿಗೆ ಗೊತ್ತಿದೆ ಅದು. ಮತ್ತು ಸುಲಭವಾಗಿ ಹೋಗಬಹುದು ನಾವು. ಹೇಗಂದ್ರೆ ನಾವು ಹಾಗೆ ಸುತ್ತಾಕ್ ಹೋದ್ವಿ, ರಾಯರ ದರ್ಶನ ಸೇವೆಯನ್ನ ಮಾಡಿ ನಾವು ಹೊರಗೆ ಬಿದ್ದ ತಕ್ಷಣ, ಮಹಾದ್ವಾರದ ಇಲ್ಲಿಂದ ಹೊರಗೆ ಬೀಳ್ತೇವೆ ನಾವು, ರಾಯರ ಬಾಗಿಲಿಂದ ಹೊರಗೆ ಬಿದ್ದ ತಕ್ಷಣ ನಮ್ಮ ಬಲಭಾಗದಲ್ಲಿ, ಈ ಕಡೆ ಅಲ್ಲ, ನಮ್ಮ ಮಂಚಾಲಮ್ಮನ ದೇವಿ ಗುಡಿ ಇದೆಯಲ್ಲ ಆ ಕಡೆ ಅಲ್ಲ, ಆ ಕಡೆ ಅಲ್ಲಿ ಗೊತ್ತು ನಿಮಗೆ, ಹಣ್ಣುಕಾಯಿ ಇಟ್ಕೋತಾರೆ, ಹೂ ಇಟ್ಕೋತಾರೆ, ಎಲ್ಲ ಅಂಗಡಿಗಳಿದೆ ಅಲ್ಲಿ ಸಾಲು ಸಾಲಾಗಿ ರಾಯರ ಮೂರ್ತಿಗಳನ್ನು ಮಾರೋದು, ಫೋಟೋಗಳನ್ನು ಮಾರುವಂಥದ್ದು, ಹೂ ಬಳೆ ಎಲ್ಲ ಅಂಗಡಿಗಳಿದೆ. ಆ ಅಂಗಡಿ ಸಾಲಲ್ಲಿ ಹೋಗಿ ನೀವು ಕೇಳಿದರೆ ಅವ್ರು ಹೇಳ್ತಾರೆ ಮಾಮಿ ಮೆಸ್ ಹೋಗೋ ದಾರಿ ಯಾವುದು ಕೇಳಿದರೆ. ತುಂಬ ಹತ್ರ, ರಾಯರ ಮಠಕ್ಕೂ ಮತ್ತು ಅವ್ರ ಇದಕ್ಕೆ ತುಂಬ ಹತ್ರ. ಅವರೇ ಆಮೇಲೆ ನಮಗೆ ತೋರಿಸ್ಕೊಟ್ಟಿದ್ರು, ಹಾಗೆ ಹೋಗಬೇಡಿ ಮೇಡಮ್, ನೀವು ಹೀಗೆ ಹೋಗಿ ತುಂಬ ಹತ್ರ ಆಗುತ್ತೆ ಅಂತ. ಮಧ್ಯಾಹ್ನ ನಾವು ಸಂಜೆ ಅಲ್ಲೇ ಹೋಗಿದ್ವಿ, ಅಲ್ಲೇ ಅದೇ ದಾರಿಯಲ್ಲೇ ಬಂದ್ವಿ ನಾವು, ತುಂಬ ಹತ್ರ ಆಗುತ್ತೆ. ಹಾಗಾಗಿ ತಾವುಗಳು ಹೋಗೋರಿದ್ರೆ ಖಂಡಿತವಾಗಿ ಮಾಮಿ ಮೆಸ್ಸಿಗೆ ಒಂದ್ಸಲ ಭೇಟಿ ಕೊಡಿ. ಯಾಕೆ ಇವರೇನು ಯೂಟ್ಯೂಬರ್ಸ್ ಎಲ್ಲ ಎಲ್ಲರೂ ಮಾಡ್ತಾರೆ, ಇವ್ರಿಗೆ ಫ್ರೀ ಊಟ ತಿಂಡಿ ಕೊಡ್ತಾರ? ಇಲ್ಲ ಇಲ್ಲ ಇಲ್ಲ, ಫ್ರೀ ಕೊಟ್ಟರು ನಾವು ತಿನ್ನಲ್ಲ, ನೀವು ಹಂಗೆ ಅಂದ್ಕೋಬೇಡಿ. ಅಲ್ಲಿ ಒಬ್ಬರು ಮೊನ್ನೆ ಫೋನ್ ಮಾಡಿದಾಗ ಹಾಗೆ ಕೇಳಿದ್ರು, ಮೇಡಮ್ ನೀವೆಲ್ಲ ಯೂಟ್ಯೂಬಲ್ಲಿ ಮಾಡ್ತೀರಲ್ಲ, ನಿಮಗೆ ಫ್ರೀ ಕೊಡ್ತಾರಂತ. ಫ್ರೀ ಕೊಟ್ಟರು ನಾವು ತಿನ್ನಲ್ಲ.
ಫ್ರೀ ಕೊಡ್ತಾರೋ ಏನೋ ಗೊತ್ತಿಲ್ಲ, ಆ ಫ್ರೀ ಕೊಟ್ಟರೂ ತಿನ್ನಲ್ಲ. ಅದು ಯಾಕಂದರೆ ನಾವು ನಮ್ಮ ಉದರ ಪೋಷಣೆಗೋಸ್ಕರ ಹೋಗೋದು. ಅಲ್ಲಿ ಫ್ರೀ ಉಂಡ್ಕೊಬಂದರೆ, ಫ್ರೀ ತಿನ್ಕೊಂಡು ಬಂದರೆ ನಮಗೇನಿದಿರುತ್ತೆ. ಅದರಲ್ಲೂ ನಾನದು ವಿಡಿಯೋ ಮಾಡೋಕ್ಕಾಗಿಲ್ಲ. ಒಂದು ರಾಯರ ದೊಡ್ಡದೊಂದು ಮೂರ್ತಿ ಇಟ್ಟಿದ್ದಾರೆ. ಆ ಕಣ್ಣಂತೂ ಯಪ್ಪ, ರಾಯರ್ ಎಲ್ಲಿ ಹೋದ ಬಂದವನು ಅಷ್ಟು ಚೆನ್ನಾಗಿ ನೋಡ್ತಾ ಇದ್ದಾರೆ ರಾಯರು. ಅಷ್ಟು ಚೆಂದಾಗಿದ್ದಂಥ ಆ ಮೂರ್ತಿಯನ್ನು ಇಟ್ಟಿದ್ದಾರೆ. ಎಷ್ಟೋ ಜನ ಆ ಮೂರ್ತಿ ಹತ್ರ ನಿಂತ್ಕೊಂಡು ಕೈ ಮುಕ್ಕೊಂಡು ಕಾಣಿಕೆ ಹಾಕಿ ಬರ್ತಾರೆ. ಗ್ಲಾಸ್ ಒಳಗೆ ಇಟ್ಟಿದ್ದಾರೆ ಅವರು. ಹಾಗೆ ನಾನು ಅವ್ರನ್ನ ಕೇಳ್ತೀನಿ ಬೆಳಿಗ್ಗೆ ಏನೇನು ಸಿಗುತ್ತೆ ಅಂತ. ಬೆಳಿಗ್ಗೆ ನಾವೇ ಸೆಲ್ಫ್ ಸಿಸ್ಟಮ್, ನಾವು ಅವ್ರೋಗಿ ಬಂದು ಇದು ಮಾಡಿಕೊಡೋದಿಲ್ಲ. ಮೂರು ಮೂರು ಇಡ್ಲಿ, ಒಂದೊಂದು ವಡ ಹಾಕ್ತಾರೆ. ಜೊತೆಗೆ ನಮ್ಗೆ ಏನು ಬೇಕು ಅಂದರೆ ಚಟ್ನಿ, ಸಾಂಬಾರು, ಆಮೇಲೆ ಒಂದು ಪುರಿಗೊಂದು ಬಾಜಿ ಮಾಡಿರ್ತಾರೆ ಅವರು. ತುಂಬ ಚೆನ್ನಾಗಿ ಮಾಡ್ತಾರೆ. ಅದಷ್ಟು ಒಂದು ಎಲ್ಲ ಟೇಬಲಲ್ಲೂ ಮೂರು ಮೂರು ಪಾತ್ರೆದು ಇರುತ್ತಲ್ವ, ಅದನ್ನು ತಂದು ಇಟ್ಟು ಬಿಡ್ತಾರೆ. ನಾವೇ ಹಾಕ್ಕೊಳ್ಳೋದು, ಬೇರೆಯವ್ರು ಬಂದು ಹಾಕೋದು ಅಥವಾ ಇಷ್ಟೇ ಹಾಕೋದು ಅಷ್ಟೇ ಹಾಕೋದು ಏನೂ ಇಲ್ಲ. ಮೂರು ಇಡ್ಲಿ ಒಂದು ವಡ ಹಾಕಿಬಿಟ್ಟಿದ್ರೆ ತುಂಬ ತುಂಬ ಹೊಟ್ಟೆ ತುಂಬ ಹೋಗುತ್ತೆ, ತುಂಬ ಖುಷಿ ಆಗುತ್ತೆ. ಜೊತೆಗೆ ಹೊರಗೆ ಬೀಳುವಾಗ ನೀವು ಹೆಚ್ಚಾಗಿ ನೋಡಿ, ಬೇರೆ ಹೋಟೆಲಲ್ಲಿ ತಿಂದಾಗ ನಾವು ಒಂದು ಮಸಾಲೆ ದೋಸೆ ತಿಂದರೆ ಅದು ಹೊಟ್ಟೆ ಹೊರಗಡೆ ಬರುವಾಗ ಒಂಥರ ಹೊಟ್ಟೆಲೆಲ್ಲ ಏನೋ ತ್ರಾಸು. ಯಾಕಂದರೆ ಅದು ಸೋಡಾ ಹಾಕಿರ್ತಾರೋ ಏನೋ ಗೊತ್ತಿಲ್ಲ, ಅಥವಾ ಉದ್ದಿನ ಅಂಶಕ್ಕೆ ಹಂಗಾಗುತ್ತೆ ಏನೋ ಗೊತ್ತಿಲ್ಲ. ಆದರೆ ಇಲ್ಲಿ ಯಾವುದೇ ರೀತಿಯ ಅಂಥ ಪ್ರಾಬ್ಲಮ್ಗಳಿಲ್ಲ. ನಿಮಗೆ ಯಾರಾದರೂ ಬೆಳಿಗ್ಗೆನೆ ತಿಂಡಿಗೆ ಹೋಗ್ಬೇಕನ್ನೋರಿದ್ದರೆ ಖಂಡಿತವಾಗಿ ಹೋಗಿ ಅಲ್ಲಿ. ಯಾಕಂದರೆ ಜನ ರಶ್ ಇರ್ತಾರೆ, ತುಂಬ ಜನ ರಶ್ ಇರ್ತಾರೆ ಅಲ್ಲಿ. ರಶ್ ಇದ್ರೂ ಪರವಾಗಿಲ್ಲ, ಒಬ್ಬರು ಖಾಲಿ ಆಗ್ತಾ ಇದ್ದಾಗೆ ಮತ್ತೊಬ್ಬರು ಟೇಬಲ್ ಫಿಕ್ಸ್ ಮಾಡಿಬಿಡ್ತಾರೆ ಅಲ್ಲಿ, ಹಾಗಿದೆ. ದಯವಿಟ್ಟು ಆ ಮಾಮಿ ಮೆಸ್ಸಿಗೊಂದ್ಸಲ ಭೇಟಿ ಕೊಡಿ. ನಾವು ಹೋಗಿ ಬಂದ ಮೇಲೂ ನಂಗೆ ತುಂಬ ಜನ ಹೇಳಿದವರು ಇದ್ದಾರೆ, ಅಮ್ಮ ಅಲ್ಲಿ ಮಾಮಿ ಮೆಸ್ ಅಂತ ಇದೆ, ಅಲ್ಲಿ ಹೋಗಿ ಅಮ್ಮ, ಅಲ್ಲಿ ಹೋಗಿ ಅಮ್ಮ, ಊಟಕ್ಕೆ ಹೋಗಿ ಅಮ್ಮ ಅಂತ. ನಾನು ಅವರನ್ನು ಮಾತಾಡಿಸ್ತೀನಿ, ಅವ್ರು ಮಾತಾಡ್ತಾರೆ. ಏನೇನು ಕೊಡ್ತೀರಿ ಅಮ್ಮ ಅಂತ ಕೇಳಿದಾಗ ಬೆಳಿಗ್ಗೆ ತಿಂಡಿ ಹೇಳಿದರು, ಇಡ್ಲಿ, ವಡ, ಪುರಿ, ಮತ್ತೇನೋ ಒಂದು ಹೇಳಿದ್ರು ಅವರು, ಅದು ನನಗೆ ಅಷ್ಟು ನೆನಪಿಲ್ಲ. ಅದಷ್ಟನ್ನು ಕೊಡ್ತೀವಿ ಅಂತ. ಪಾರ್ಸಲ್ ತುಂಬ ಜನ ಇದ್ದರೆ, ನೀವು ಒಂದು ಎಲ್ಲಾದರೂ ಒಂದು ಏಳೆಂಟು ಜನ ಇದ್ದೀರಿ, ಒಂದೇ ಸಲ ಒಂದು ಇದಕ್ಕೆ ಹೋಗಿದ್ದೀರಿ, ಏಳೆಂಟು ಜನರು ನಡೆದು ಹೋಗೋಕ್ಕಾಗಲ್ಲ, ಬೇಡ, ತಂದೆ ತಾಯಿಗಳು ವಯಸ್ಸಾದವರಿದ್ದಾರೆ, ಇನ್ನು ಕೆಲವ್ರಿಗೆ ಆಗ್ತಾ ಇಲ್ಲ ಅನ್ನೋರಿಗೆ ಅವ್ರಿಗೆ ಆರ್ಡ್ರ್ ಕೊಟ್ಟರೆ ತಂದು ಕೊಡ್ತಾರೆ ಅವರು. ಅಷ್ಟು ಜನ ಇದ್ದರೆ ಮಾತ್ರ. ನೀವೊಂದು ಮೂರ್ನಾಲ್ಕು ಜನ ಇದ್ರಂದರೆ ಅವರು ತಂದು ಕೊಡೋದಿಲ್ವಂತೆ ಹೇಳಿದ್ರು ನನ್ನ ಹತ್ರ. ತಂದು ಕೊಡೋದಿಲ್ಲ ಮೇಡಮ್, ಒಂದು 5-6 ಜನರು ಮಿಕ್ಕಿ ಇದ್ದರೆ ಬೇಕು ನಮಗೆ ಅಂದರೆ ನಾವು ಡೈರೆಕ್ಟ್ ತೊಗೊಂಡೋಗಿ ಕೊಡ್ತೀವಿ ಅಂತಲೂ ಅಂದಿದ್ದಾರೆ. ಸಂಜೆನೂ ಹಾಗೆ, ಸಂಜೆ ಅಲ್ಲಿ ಇಡ್ಲಿ ಇರುತ್ತೆ, ಸೆಟ್ಟು ದೋಸೆ ಇರುತ್ತೆ, ಚಪಾತಿ ಇರುತ್ತೆ, ಅನ್ನ ಸಾಂಬಾರು ಇರುತ್ತೆ, ಎಲ್ಲ ಇರುತ್ತೆ. ಎಲ್ಲ ಚೆನ್ನಾಗಿ ಕೊಡ್ತಾರೆ, ಚೆನ್ನಾಗಿರುತ್ತೆ, ಊಟನೂ ಚೆನ್ನಾಗಿರುತ್ತೆ, ಜೊತೆಗೆ ತಿಂಡಿನೂ ಚೆನ್ನಾಗಿರುತ್ತೆ. ನೋಡೋಕ್ಕೆ ಶಿಸ್ತಾಗಿದೆ ಹೋಟೆಲು, ಶಿಸ್ತಾಗಿದೆ, ಒಳಗಡೆನೂ ಅಷ್ಟೇ ಕ್ಲೀನ್ ಇದೆ, ಎಲ್ಲೂ ಒಂಥರ ಗಲೀಜಂತ ಅನಿಸಲ್ಲ, ಅಷ್ಟು ಕ್ಲೀನ್ ಇರುವಂಥ ಮೆಸ್ಸದು. ದಯವಿಟ್ಟು ಅದಕ್ಕೆ ಭೇಟಿ ಕೊಡಿ. ಹೋಗಲೇಬೇಕು, ದೂರ ಆಗುತ್ತೆ, ಹೋಟೆಲ್ ಇಲ್ಲೆಲ್ಲೂ ಹತ್ರ ಇಲ್ಲ ಅನ್ನುವರು ಖಂಡಿತವಾಗಿ ಅಲ್ಲಿ ಭೇಟಿ ಕೊಡಿ. ಭೇಟಿ ಕೊಟ್ಟಾಗ ನಿಮಗೆ ಬೆಳಿಗ್ಗೆ ತಿಂಡಿ ತಿಂದಾಗ ಗೊತ್ತಾಗುತ್ತೆ ಅಲ್ಲಿ ಆ ಒಂದು ರುಚಿ ಹೇಗಿದೆ ಅಂತ. ಹಾಗಾಗಿ ಇದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಇದ್ದೀನಿ. ದಯವಿಟ್ಟು ಹೋಗೋರು ನೀವು ಮಂತ್ರಾಲಯದ ಗುಡಿಯಿಂದ ಹೊರಗೆ ಬಿದ್ದ ತಕ್ಷಣ ಈ ಕಡೆ ಮಂಚಾಲಮ್ಮನ ಬದಿ ಅಲ್ಲ, ಈ ಕಡೆ ಇರುವಂಥ ರೂಟಲ್ಲಿ ಹೋದರೆ ಅಲ್ಲಿ ಯಾರ ಹತ್ರ ಕೇಳಿದ್ರು ಹೇಳ್ತಾರೆ. ಯಾಕಂದರೆ ಅವ್ರು ಸುಮಾರು 11 ಗಂಟೆ ಟೈಮಿಗೆ ಅವರು ಇದು ತೊಗೊಂಡು ಬರ್ತಾರೆ, ಇಡ್ಲಿ ಅಥವಾ ವಡ ಇದನ್ನ ಪ್ಯಾಕ್ ಮಾಡ್ಕೊಂಡು ಬಂದು ಅಲ್ಲೆಲ್ಲ ಇದು ಭಿಕ್ಷೆ ಬೇಡ್ತಾ ಇರ್ತಾರಲ್ವ, ಅವರಿಗೆಲ್ಲ ಕೊಡ್ತಾ ಬರ್ತಾರೆ. ಹಾಗೆ ತುಂಬ ಪರಿಚಯ, ಯಾರ ಹತ್ರ ಕೇಳಿ ಮಾಮಿ ಮೆಸ್ ಅಂದ್ರೆ ಸಾಕು, ಎಲ್ಲರೂ ತೋರಿಸ್ತಾರೆ. ಮಾರ್ಕೆಟಲ್ಲಿ ಸಹಿತ ಹೇಳ್ತಾರೆ ನಮಗೆ, ಎಲ್ಲಿ ಅಂತ ಹೇಳಿದ್ರೆ ಹೀಗೆ ಹೋಗಿ ಅಮ್ಮ, ಹೀಗೆ ಹೋಗಿ ಅಮ್ಮ ಅಂತಾರೆ. ಅಷ್ಟು ಫೇಮಸ್ ಆಗಿದೆ. ಹಾಗಾಗಿ ಯಾರಿಗಾದ್ರೂ ಗೊತ್ತಾಗಿಲ್ಲ, ನಾವು ಎಲ್ಲಿ ಹೋಗಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅನ್ನೋರು ಖಂಡಿತವಾಗಿಯೂ ಅಲ್ಲಿ ಹೋಗಿ ತಾವು ಬೆಳಿಗ್ಗಿನ ತಿಂಡಿ, ಮಧ್ಯಾಹ್ನದ ಊಟ, ಸಂಜೆ ಮಧ್ಯಾಹ್ನದ ಊಟ ಅಂತೂ ನಮಗೆ ಮಂತ್ರಾಲಯದಲ್ಲಿ ಸಿಗತ್ತೆ, ಮಧ್ಯಾಹ್ನ ಮತ್ತು ಸಂಜೆ. ಸಂಜೆ ಊಟ ಮಾಡೋಕ್ಕಾಗಲ್ಲ ಅನ್ನೋರು ಖಂಡಿತವಾಗಿಯೂ ಅಲ್ಲಿ ಹೋಗ್ಬೋದು. ಆದರೆ ಈಗ ವಿಶೇಷ ಏನು ಅಂದರೆ, ಖುಷಿ ಸಮಾಚಾರ ಏನು ಅಂದರೆ, ಎರಡೂ ಊಟ ನಾವು ಮಂತ್ರಾಲಯದ ಪ್ರಸಾದ ಊಟನ್ನೇ ಮಾಡ್ಬೋದು. ಯಾಕಂದರೆ ಅನ್ನ ಸಾಂಬಾರು ಮಾಡ್ತಾ ಇದ್ದಾರೆ, ಅದು ಭಾಳ ಖುಷಿ ಕೊಟ್ಟಂತ ಇದು. ಯಾಕಂದರೆ ಅವಾಗೆಲ್ಲ ನಾವು 2-3 ಬಾರಿ ಹೋದಾಗಲೂ ಮೊಸರನ್ನ ಮತ್ತು ಅದೇನೋ ಖಾರ ಭಾತ್ ಅನ್ನ ಏನೋ ಅಂತ ಮಾಡ್ತಾರೆ, ಅದು ತುಂಬ ಖಾರ ಇರುತ್ತೆ, ಅದು ನಮ್ಗಳಿಗೆಲ್ಲ ಆಗಲ್ಲ. ಅದು ಪ್ರಸಾದ ಊಟ ಮಾಡಿದ್ರು ತುಂಬ ಕಷ್ಟ ಆಗುತ್ತೆ ಅದು. ಆದರೆ ಇದು ಈ ಊಟ ಮಾತ್ರ ಈಗ ಅಲ್ಲಿ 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 ಏನು ಊಟ ಮಾಡ್ತಾರೆ ತುಂಬ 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 ಖುಷಿ ಆಗುತ್ತೆ. ಅನ್ನ ಸಾಂಬಾರು ಮಾಡ್ತಾರೆ, ಪಾಯಸ ಪಾಯಸ ಮುಂಚಿಂದಲೂ ಇದೆ ಪಾಯಸ, ಆಮೇಲೆ ಒಂದು ಚಟ್ನಿ ಮಾಡ್ತಾರೆ, ಅದೆಲ್ಲ ಮುಂಚಿಂದಲೇ ಇರುವಂಥದ್ದು. ಇದು ಖುಷಿಯಾಗಿದ್ದಂಥ ವಿಷಯ ನಮಗೆ. ಯಾಕಂದರೆ ಅನ್ನ ಸಾಂಬಾರು ಇಂಪಾರ್ಟೆಂಟ್ ಅಲ್ವಾ, ಹಾಗಾಗಿ ಅದು ಖುಷಿ ಕೊಡುವಂಥದ್ದು. ಹೇಗೆ ಮೆಸ್ಸಿಗೆ ಎಷ್ಟು ದಿವಸದಿಂದ ಬಂದಿದ್ದು ನೀವು? ಫಸ್ಟ್ ಬಂದಿರೋದಾ?
ಇಲ್ಲ, ನನ್ನ ಮಗಳು ಬಂದಿದ್ದು.
ಹಾಂ.
ಮಗಳು ಬಂದು ನೋಡ್ಕೊಂಡು ಹೋದ್ಲು.
ಹಾಂ.
ಅವಳು ಹೇಳಿದ್ರು ಮಾಮಿ ಮೆಸ್ ಅಂತ ಇದೆ, ಅಲ್ಲಿ ಹೋಗಿ ತುಂಬ ಚೆನ್ನಾಗಿರುತ್ತೆ ಅಂತ.
ಹ್ಞೂ
ಇಲ್ಲಿ ಆ್ಯಕ್ಚುಯಲ್ ಆಗಿ ಚೆನ್ನಾಗಿ ಮಾಡ್ತಾರೆ, ಇಡ್ಲಿ ವಡೆ ಎಲ್ಲ ಚೆನ್ನಾಗಿರುತ್ತೆ, ಫುಡ್ಡು ಚೆನ್ನಾಗಿರುತ್ತೆ, ಏನು ಅಪ್ಸೆಟ್ ಆಗಲ್ಲ, ಮೈಗೆ ಏನು ಅಪ್ಸೆಟ್ ಆಗಲ್ಲ.
ಹ್ಞೂ
ಎಕ್ಸೆಪ್ಟ್ ಕಾಫಿ ಟೀ ಒಂದಿರಲ್ಲ ಅಷ್ಟೇ, ಬೇರೆ ಎಲ್ಲ ಇರುತ್ತೆ.
ಒಂದಿರಲ್ಲ ಅಷ್ಟೇ. ಹಾಂ ಹಾಂ
ಮೊದಲು ತಿನ್ನೋದು, ಆಮೇಲೆ ದುಡ್ಡು ಕೊಡೋದು.
ಹಾಂ, ದುಡ್ಡು ಕೊಡು,
ಎಲ್ಲ ಕಡೆ ಮೊದಲು ದುಡ್ಡು ಕೊಡು, ಆಮೇಲೆ ತಿನ್ನು.
ತಿನ್ನು.
ಇಲ್ಲಿ ನಾವು ಅವರ ನಂಬಿಕೆಗೆ ಅರ್ಹರಾಗಿರ್ಬೇಕಷ್ಟೇ ಹೊರತು ಬೇರೆ ಥರ ಯಾವುದೇ ಥರ ಮೋಸಗಳು ಮಾಡಬಾರ್ದು.
ಹಾಂ, thank you sir, thank you.
ದೇವರ ಸ್ಥಳ ಆದಷ್ಟು ನಾವು ಶುದ್ಧಿಯಿಂದ ಮನಸ್ಸು ಶುದ್ಧಿಯಿಂದ ವರ್ತಿಸ್ಬೇಕು.
ಹಾಂ ಹ್ಞೂ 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 ವರ್ತಿಸ್ಬೇಕಷ್ಟೆ.